ಆಫೀಸ್ ಸರ್ಕಲಲ್ಲಿ ತಾಲೂಕು ಆಫೀಸ್ ಮುಂದ್ಗಡೆ ಒಬ್ಬರು ನಾಲ್ಕು ದಿವಸದಿಂದ, ಅವ್ರ ಹೆಸರೇನೋ ಇದೆಲ್ಲ, ಶಿವಾನಂದ ರೆಡ್ಡಿನ, ಶಿವಾನಂದ ರೆಡ್ಡಿ ಅವರು ಮಿಲ್ಟ್ರಿ, ಅವ್ರಿಗೊಂದು ಸಲ್ಯೂಟ್ ಹೇಳ್ತೀನಿ ನಾನು, ಇಲ್ಲ ಅಂತ ಹೇಳಲ್ಲ. ಅವ್ರಿಗೆ ನಾನು ಬೆಂಬಲವಾಗಿ ನಾವು ಅವ್ರ ಪರವಾಗಿ ನಿಂತಿರ್ಬೇಕಾದ್ರೆ ತೊಂದರೆ ಇಲ್ಲ. ಬಟ್ ನಾನು ಒಂದೇ ಒಂದು ಮಾತು ಹೇಳ್ತೀನಿ ಕೃಷ್ಣಾರೆಡ್ಡಣ್ಣ, ನಿಮಗೆ ನೀವು ನೀವೇ ಹೇಳಿದಿರಾ ಹತ್ತು ವರ್ಷ ಹದಿನೈದು ವರ್ಷದಿಂದ ಅವ್ರಿಗೇನು ನ್ಯಾಯ ಸಿಗ್ಲಿಲ್ಲ ಅಂತ ಹೇಳ್ತೀರಾ. ಬಟ್ ಹತ್ತು ವರ್ಷದಿಂದ ನೀವೇ ಅಧಿಕಾರದಲ್ಲಿದ್ರಲ್ಲ, ನೀವ್ಯಾಕೆ ಅವ್ರಿಗೇನು ಸಹಾಯ ಮಾಡೋಕ್ಕಾಗಲಿಲ್ಲ? ಮತ್ತೆ ಒಂದು ನೀವು ಡೆಪ್ಟಿ ಸ್ಪೀಕರ್ ಆಗಿದ್ದಾಗ ಅವ್ರ ಕಾಲ್ನಡಿಗೆ ಹೋಗ್ಬೇಕಾದ್ರೆ ನೀವು ಹೋಗ್ಬಿಟ್ಟು ನಿಲ್ಲಿಸ್ತೀರಲ್ಲ ನೀವು, ನಾನೇನೋ ಸಹಾಯ ಮಾಡ್ತೀನಿ ಬಾಪ, ನೀನು ನಡೆಯೋದು ಬೇಡ ಅಂತ ಹೇಳ್ಬಿಟ್ಟು ಹೇಳ್ದಲ್ಲ, ಯಾಕೆ ನೀನು ಅವ್ರಿಗೆ ನ್ಯಾಯ ಮಾಡ್ಕೊಡಲಿಲ್ಲ ಆಗಲಿಲ್ಲ? ಇವತ್ತಾಕೆ ನೀವು ಅದ್ರ ಬಗ್ಗೆ ನೀವು ಪ್ರತಿದಿನಾನು ಅಲಿಗೇಷನ್ ಮಾಡ್ತೀರಾ? ಹದಿನೈದು ವರ್ಷದಿಂದ ನೀವು ಅಲ್ಲಿ ಕೊಡ್ಸೋಕ್ಕಾಗಲಿಲ್ವ ನಿಮ್ಮ ಕೈಯಲ್ಲಿ? ಯಾಕೆ ಕೊಡಿಸ್ಬಾರ್ದು ಅವರು? ಕೊಡಿಸ್ಬೋದಲ್ಲ ಸರ್ ಅವ್ರಿಗೂ, ಅವ್ರು ಕೂಡ ಯಾಕೆ ಅವರು ಅದ್ರ ಬಿಟ್ಟಿದ್ದು? ಅದರಿಂದ ಇಂಥವೆಲ್ಲ ಸರಿ ಇಲ್ಲ. ಏನಿದ್ರು ನೇರವಾಗಿ ಮಾತಾಡಿ ನೋಡಿ, ಕಾನೂನಿದೆ, ಅದು ಸರ್ಕಾರ ಗಮನಕ್ಕೆ ಹೋಗುತ್ತೆ. ಸರ್ಕಾರ ಗಮನಕ್ಕೆ ಹೋಗಿದಾಗ ಅಲ್ಲಿ ಮಾಡ್ತಾರೆ ಅಂತ ನಮ್ಮ ಶಿವಾನಂದ ರೆಡ್ಡಿ ಅವ್ರಿಗೆ ನ್ಯಾಯ ಸಿಕ್ಕತ್ತೆ. ನ್ಯಾಯ ಸಿಕ್ಕಿದಾಗ ಅದು ಕಾನೂನು ಭದ್ರತೆ ಏನಾದ್ರು ಕೊಡ್ತಾರೆ. ಹದಿನೈದು ವರ್ಷದಿಂದ ನಿಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗಲಿಲ್ಲ, ಇವತ್ತು ನಮ್ಮ ಶಾಸಕರ ಮೇಲೆ ಆರೋಪ ಮಾಡೋದು, ನಮ್ಮಣ್ಣ ಸುಧಾಕರನ ಮೇಲೆ ಸ ಆರೋಪ ಮಾಡೋದು, ಏನೋ ನೀವು ಅದು ಇದು ಅಂತ ಹೇಳ್ಬಿಟ್ಟು ಅಫಿಷಿಯಲ್ಸ್ ಏನು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹೌದಪ್ಪ, ನೀನು ಹತ್ತು ವರ್ಷದಿಂದ ಇದ್ದಾಗ ನೀನು ಯಾಕೆ ಮಾಡೋಕ್ಕಾಗಲಿಲ್ಲ?